ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಫೆಡರೇಷನ್ ವತಿಯಿಂದ ಕೂಡ್ಲಿಗಿ ತಾಲೂಕಿನಲ್ಲಿ ಮೂರನೇ ಸಮ್ಮೇಳನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಯಲ್ಲಾಲಿಂಗ ಕಾಮ್ರೇಡ್ ಮತ್ತು ಜಿಲ್ಲಾ ಸಂಚಾಲಕರಾದ ಗುನ್ನಳ್ಳಿ ರಾಘವೇಂದ್ರ ಮತ್ತು ವಕೀಲರಾದ ವಿರೂಪಾಕ್ಷಪ್ಪ ನಬಿಸಾಬ್, ಹೇಮಂತ್ ನಾಯಕ್, ಕಮಲಮ್ಮ ಚಂದ್ರಪ್ಪ ಇನ್ನೂ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ಶ್ರಮಜೀವಿಗಳೇ, ಇವತ್ತು ಕಟ್ಟಡ ಕಾರ್ಮಿಕರ ಸಮ್ಮೇಳನ. ನಮ್ಮ ವಕೀಲರು ಹೇಳಿದರು, ರಾಘಣ್ಣರು ಭಾಳ ಫೋನ್ ಮಾಡ್ತಾರೆ ನಿಮಗೆಲ್ಲ. ಒಬ್ಬೊಬ್ಬರಿಗೆ ಎಷ್ಟು ಸಲ ಫೋನ್ ಮಾಡಿದ್ನ ನನಗೆ ಗೊತ್ತದ, ಮತ್ತು ಅದನ್ನೆಲ್ಲ ಬರ್ಕೋಬೇಕಾಗತ್ತೆ ನಾನು. ಎಷ್ಟೆಷ್ಟು ಸಲ ಫೋನ್ ಮಾಡಿದ್ನಂತ ಬರ್ಕೊಂಡು ಮೆಂಟಲ್ ಆಗ್ಬೇಕಾಗತ್ತೆ. ಇವತ್ತು ಸಮ್ಮೇಳನ ಯಾಕೆ ಮಾಡ್ತೀವಿ? ಸಮ್ಮೇಳನ ನಮ್ಮ C I T U C W F I ಭದ್ರತೆಗಾಗಿ, ನಿಮ್ಮ ಭದ್ರತೆಗಾಗಿ ಇಡೀ ಮೂರು ವರ್ಷಕ್ಕೊಂದ್ಸಲ ಸಮ್ಮೇಳನ. ಮೂರು ವರ್ಷಕ್ಕೊಂದೊಂದು ಸಲ ಸಮ್ಮೇಳನ ಯಾಕೆ ಮಾಡ್ತೀವಪ್ಪ ಅಂದ್ರೆ, ಇವಾಗ ಕಾಮ್ರೇಡ್ ಹೇಳಿದರು, ನಮ್ಮಲ್ಲಿರ್ತಕ್ಕಂಥ ಮೆಂಬರ್ಶಿಪ್ ಆಗಿರ್ಬೋದು ಮತ್ತು ಎಲ್ಲ ಏನೇನು ಕಾರ್ಯಕ್ರಮಗಳು ಮಾಡಿವಿ ಅವೆಲ್ಲ ವರದಿ ಒಪ್ಪಿಸ್ಬೇಕಾಗತ್ತೆ. ನಾವು ವರದಿ ಎಲ್ಲ ರೆಡಿ ಮಾಡೀವಿ, ನಮ್ಮ ಶ್ರೀಧರ ಮಂಡನೆ ಮಾಡ್ತಾರೆ ನನ್ನ ಭಾಷಣ ಮುಗಿದ ಮೇಲೆ. ಇವತ್ತು ನಾವು ಏನು ಮಾಡ್ತಿದ್ದೀವಿ ಕೂಡ್ಲಿಗೆ, ನಮ್ಮ ವಕೀಲರು ಈಗ ಹತ್ತು ವರ್ಷದ ಕೆಳಗೆ ಒಂದು ಬೌತ್ ರ್ಯಾಲಿ ಮಾಡಿದ್ರು, ಸಾವಿರಾರು ಜನ ಸೇರಿಸಿ ರ್ಯಾಲಿ ಮಾಡಿದ್ರು. ನಮ್ಮೂರಲ್ಲಿ ಕಟ್ಟಡ ಕಾರ್ಮಿಕರ ಆಫೀಸ್ ಇದ್ದಿಲ್ಲ. ಅವತ್ತು ಕಟ್ಟಡ ಕಾರ್ಮಿಕರ ಆಫೀಸ್ ಇದೇ ಸಂತೋಷ್ ಲಾಡ್, ಇದೇ ಸಂತೋಷ್ ಲಾಡ್ ಸಚಿವರಾಗಿದ್ದರು. ನೀನು ಆಫೀಸು ನಮ್ಮೂರಿಗೆ ಬೇಕೇ ಬೇಕಂತೇಳಿ ಅವತ್ತು ನಾವು ಸ್ಟ್ರೈಕ್ ಮಾಡಿದ್ದಕ್ಕೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ, ಕೊಟ್ಟೂರು ತಾಲೂಕಿನಲ್ಲಿ ಆಫೀಸ್ ಆಯಿತು, ಹಗರಿಬೊಮ್ಮನಹಳ್ಳಿ ಆಫೀಸ್ ಆಯಿತು, ತಾಲ್ ತಾಲೂಕಿಗೆ ನಮ್ಮ ಏನು ವಿಜಯನಗರ ಜಿಲ್ಲಾ ತಾಲ್ ತಾಲೂಕಿಗೆ ಆಫೀಸ್ಗಳಾದವು. ಯಾಕಾತು, ಎದಕ್ಕಾತು? ಹೋರಾಟದಿಂದ ಆತು. ಸರ್, ಕಟ್ಟಡ ಕಾರ್ಮಿಕರ ಸೌಲಭ್ಯಗಳು ಯಾರಿಗೆ ಸಿಕ್ಕಿಲ್ಲ ಸರ್, ಇದು ಸುಳ್ಳು ಅಂತ ನಾನು ವಾದಿ ಮಾಡಿದೆ ವಕೀಲರ ಹತ್ರ. ಸತ್ಯವಾದ ಮಾತು ಸುಳ್ಳಲ್ಲ, ವಾದಿ ಮಾಡಿದೆ. ಇಲ್ಲ ರಗಣ ಇದ್ದಾವೆ, ಅದನ್ನು ನಾವು ಹೋರಾಟದ ಮೂಲಕ ತಗೋಬೇಕು, ನೀವು ಬಾ ಬಾ ಅಂತಂದೇಳಿ ನಾನು ಅಲ್ಲಿ ಆಫೀಸ್ ಮಾಡಿದ್ವಿ. ಗೊತ್ತೈತಲ್ಲ ನಿಮಗೆ, ಆಫೀಸ್ ಆಫೀಸ್ ಮಾಡಿದ್ವಿ ಗೊತ್ತೈತಲ್ಲ. ಆ ಆಫೀಸಿನಲ್ಲಿ ಆಫೀಸ್ ಮಾಡಿದಾಗ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ವಿ. ನಾನು ಒಂದು ಸದಸ್ಯನೂ ಕೂಡ ಆಗಿರೋದಿಲ್ಲ. ಆಫೀಸಿನಲ್ಲಿ ಕಸ ಬೆಳ್ಕಂತಿದ್ದೆ ನಾನು. ನನ್ನ ಆಫೀಸಿನಲ್ಲಿ ರಗಣ ನೀನಿಂದ ಮಾಡ್ಕೊಂತಿರೋ ಅಂತಂದೇಳಿ ವಕೀಲರು ದೂರಿಂದ ಕೊಟ್ಟಿರೋದನ್ನ ಮನೆಗೆ ತಗೊಂಡೋಗಿ ಬಾಳೆ ಮಾಡ್ತಿದ್ವಿ ನಾವು. ಉಪವಾಸ ಒಳ್ಳೆ ನಂಬರ್ ಒನ್ ಕಾರ್ಪೆಂಟ್ರ್ ನಾನು, ಇಂಥವೆಲ್ಲ ಮಾಡತಕ್ಕಂಥ ಕಾರ್ಪೆಂಟ್ರ್ ನಾನು. ಬಸ್ ಸ್ಟ್ಯಾಂಡ್ ಒಳಗೆ ಏನು ಅಂಗಡಿಗಳಿದಾವಲ್ಲ ಅವೆಲ್ಲ ಅಂಗಡಿಗಳು ಮಾಡಿರ್ತಕ್ಕಂಥ ನಾನು.
ಬಟ್ಟೆ ಅಂಗಡಿ ಇದಾವಲ್ಲ, ಬಟ್ಟೆ ಅಂಗಡಿ ಮಾಡಿರ್ತಕ್ಕಂಥ ನಾವು.
ಕೂಡ್ಲಿಗಿ ತಾಲೂಕು ಕಟ್ಟಡ ಕಾರ್ಮಿಕರ ಸಮ್ಮೇಳನ ಯಶಸ್ವಿಯಾಗಲಿ. ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಸಿಐಟಿಯು ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಸಿಐಟಿಯು ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಕಟ್ಟಡ ಕಾರ್ಮಿಕರ ಬೇಡಿಕೆಗಳು ಈಡೇರಲಿ.
ಕೂಡ ತನ್ವೀರ್ ಸೇಠ್ ಅವರು ಕಾರ್ಮಿಕ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ನಾವು ಒಂದು ಮನವಿ ಪತ್ರ ಕೊಟ್ಟಿವಿ. ಆನಂದರಾವ್ ಸರ್ಕಲ್ ಅಲ್ಲಿ ಫಸ್ಟ್ ಮನವಿ ಪತ್ರ ಕೊಟ್ಟದ್ದು. ಅದಾದ್ಮೇಲೆ ಎರಡ್ ಸಾವಿರದ ಆರಲ್ಲಿ ಇಕ್ಬಾಲ್ ಅನ್ಸಾರ್ ಅವರು ಕಾರ್ಮಿಕ ಮಂತ್ರಿ ಆದ್ಮೇಲೆ ಕಲ್ಯಾಣ ಮಂಡಳಿ ರಚನೆ ಆಯ್ತು. ಆ ರಚನೆ ಆದ್ಮೇಲೆ ಯಾವ ಸೌಲಭ್ಯಗಳು ಬರ್ತಾ ಇಲ್ಲ, ಈಗಲೂ ಕೂಡ ಸೌಲಭ್ಯ ಬರೋದೇ ಇಲ್ಲ. ಅಂದ್ರೆ ಇವತ್ತು ಸರ್ಕಾರದ ಕಾರ್ಮಿಕ ಮಂತ್ರಿ ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಇವತ್ತೊಬ್ಬ ಗಣಿ ದಣಿ ಮಾಲೀಕರು, ಅವರು ಕಾರ್ಮಿಕರ ಒಬ್ಬ ಮಂತ್ರಿಗಳಾಗ್ತಾರಂದ್ರೆ ಕಾರ್ಮಿಕರ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಇವತ್ತು ವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ ನಾವೇ. ಯಾಕಂದ್ರೆ ಇವತ್ತು ಯಾರು ಕಾರ್ಮಿಕರಾಗಿ ಕಷ್ಟದಿಂದ ದುಡಿದು ಬೆವರು ಸುರಿಸಿ ಇವತ್ತು ಅವರು ಆ ಸ್ಥಾನಕ್ಕೆ ಹೋದ್ರೆ ಅಂತ ಕಾರ್ಮಿಕರ ಪರಿಸ್ಥಿತಿ ಅವ್ರಿಗೆ ಅರ್ಥ ಆಗ್ತದೆ, ಹೌದ್ ತಾನೆ? ಆದ್ರೆ ಇಲ್ಲಿ ಗಣಿ ದಣಿ ಮಾಲೀಕರು ಅಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರು ಇರುವಂತರು ಕೂಡ ಇವತ್ತು ಕಾರ್ಮಿಕ ಮಂತ್ರಿ ಆಗ್ತದಾರೆ ಅಂದ್ರೆ ಕಾರ್ಮಿಕರ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇವೆಲ್ಲ ಕೂಡ ಇವತ್ತು ಯಾಕೆ ಈ ಮಾತೆಲ್ಲ ಹೇಳ್ತಾ ಇದೀವಿ ಅಂದ್ರೆ ಇವತ್ತು ಸಮ್ಮೇಳನದಲ್ಲಿ ಇವೆಲ್ಲ ಚರ್ಚೆ ಆಗ್ಬೇಕಾಗೈತಿ. ಯಾಕಂದ್ರೆ ಇವತ್ತು ಕೂಡ್ಲಿಗೆಯಲ್ಲಿ ಸರಿಸುಮಾರು ಒಂದು ಎಪ್ಪತ್ತೆಂಬತ್ತು ಹಳ್ಳಿಗಳಲ್ಲಿ ಹೊಂದಿರತಕ್ಕಂಥ ಒಂದು ಪ್ರದೇಶ ಇದೆ. ಎಪ್ಪತ್ತೆಂಬತ್ತು ಹಳ್ಳಿಗಳಲ್ಲಿ ಕೂಡ ಕಟ್ಟಡ ಕಾರ್ಮಿಕರು ಇದ್ದಾರೆ. ಬಹಳ ಬಡವರು, ಇಲ್ಲಿ ಕೆಲಸಗಳು ಕಡಿಮೆ, ಪಾಪ ಎಲ್ಲ ವಲಸೆ ಹೋಗ್ತಾರೆ. ಬೆಂಗಳೂರು, ಆ ಮಂಗಳೂರು, ಮೈಸೂರು, ಬೇರೆ ಬೇರೆ ತುಮಕೂರು, ಹೊರಗಡೆಗೆ ಹೋಗ್ತಕ್ಕಂಥ ವಲಸೆ ಹೋಗ್ತಕ್ಕಂಥ ಜನ ಎಲ್ಲ. ಇದೆಲ್ಲ ಬರಡು ಭೂಮಿ ಪಾಪ, ಇಲ್ಲಿ ನೀರಾವರಿ ಕೊಡುಗೆ ಇಲ್ಲ. ಇಲ್ಲಿ ಮಳೆ ಆಶ್ರಿತ ಪ್ರದೇಶ ಹೊಂದಿರತಕ್ಕಂಥ ಕೂಡ್ಲಿಗಿ ಭಾಗ ಇದೆ. ಅಂದ್ರೆ ಇವತ್ತು ರೈತರು ನೋಡ್ರಿ, ಈಗ ಜೂನ್ ಆರಂಭ ಆಯ್ತು, ಮಾನ್ಸೂನ್ ಮಾರುತಗಳು ಬಂತು, ಮಳೆಗಾಲ ಆರಂಭ ಆಯ್ತು. ಒಂದು ಮೂರು ತಿಂಗಳ ನಾಲ್ಕು ತಿಂಗಳ ಮಾತ್ರ ಇರ್ತಾರೆ, ಎಂಟು ತಿಂಗಳ ಮತ್ತೆ ಅವರು ಹೊರಗೆ ಹೋಗ್ಲೇಬೇಕು ದುಡಿಲಿಕ್ಕೆ ಕಟ್ಟಡ ಕೆಲಸಗಳಿಗೆ. ಒಂದು ಫ್ಯಾಕ್ಟ್ರಿಗಳೆಲ್ಲ ಏನೇನಿಲ್ಲ ಇಲ್ಲಿ. ಆದ್ರೆ ಇಂಥ ಕಾರ್ಮಿಕರ ಪರಿಸ್ಥಿತಿ ನಾವು ಹಲವಾರು ಸಮಸ್ಯೆಗಳನ್ನು ಎದುರಿಸಿರ್ತಕ್ಕಂಥದ್ದು ನೋಡ್ತಾ ಇದ್ವಿ ನಾವು ವಲಸೆ ಹೋದಂತ ಸಂದರ್ಭದಲ್ಲಿ. ಈ ಕೋವಿಡ್ ಸಂದರ್ಭದಲ್ಲಿ ನೋಡಿರ್ಬೋದು, ಕಾರ್ಮಿಕರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಊಟ ಸಿಗ್ಲಿಲ್ಲ, ವಸತಿ ಸಿಗ್ಲಿಲ್ಲ. ಅವರು ಅಲ್ಲಿ ಕಾರ್ಮಿಕರು ಡೆತ್ ಆದ್ರೆ ಲಾಸ್ಟಿಗೆ ಮನೆಗೆ ಬಾಡಿಗಳು ಕೂಡ ಬರ್ಲಿಲ್ಲ. ನೋಟ್ ಬ್ಯಾನ್ ಆದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಇವತ್ತು ಬಡವರು ಐನೂರು ರೂಪಾಯಿ ನೂರು ರೂಪಾಯಿ ಸಿಗ್ಲಿಲ್ಲ ಕಾರ್ಮಿಕರಿಗೆ. ನೂರು ರೂಪಾಯಿ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸಿಗ್ಲಿಲ್ಲ. ನೂರ ಮೂವತ್ತೇಳು ಜನ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಬೇರೆ ಜನ ಆಗಿರ್ಬೋದು, ಎಲ್ಲರೂ ಕೂಡ ಇವತ್ತು ನೋಟ್ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಸತ್ತೋಗಿರ್ತಕ್ಕಂಥದ್ದು ನೋಡಿರ್ಬೋದು. ಆದ್ರೆ ಅವತ್ತಿನ ಸಂದರ್ಭದಲ್ಲಿ ಐನೂರು ಕೋಟಿ ರೂಪಾಯಿ ಮದುವೆ ಮಾಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಅಖಂಡ ಬಳ್ಳಾರಿ ಜಿಲ್ಲೆ ಇದ್ದಂತ ಜನಾರ್ದನ್ ರೆಡ್ಡಿ ಐನೂರು ಕೋಟಿ ರೂಪಾಯಿ ಮಗಳು ಮದುವೆ ಮಾಡಿದ್ರು ಅವತ್ತೇ ನೋಟ್ ಬ್ಯಾನ್ ಆದಂತ ಸಂದರ್ಭದಲ್ಲಿ. ಅವ್ರು ಯಾವ ರೀತಿ ಬದಲಾವಣೆ ಮಾಡಿದ್ರು?
ನೋಟ್ ಬದಲಾವಣೆ ಅಂದ್ರೆ ಇವೆಲ್ಲ ಯಾಕೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಂದ್ರೆ, ನಮ್ಮನ್ನ ಆಳ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಕಾರ್ಮಿಕರನ್ನ ಶೋಷಣೆ ಮಾಡ್ತಕ್ಕಂಥ ಶ್ರಮವನ್ನ ಶೋಷಣೆ ಮಾಡ್ತಾ ಇದಾರೆ. ಶ್ರಮ, ನಮ್ಮ ಶಕ್ತಿ ಶ್ರಮವನ್ನ ಶೋಷಣೆ ಮಾಡ್ತಾ ಇದಾರೆ. ಇವತ್ತು ಸರ್ಕಾರಗಳು ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳಿಗೆ ಇವತ್ತು ಸಬ್ಸಿಡಿ, ಕೋಟಿಗಟ್ಟಲೆ ಸಬ್ಸಿಡಿಯನ್ನ ಮನ್ನಾ ಮಾಡ್ತಾ ಇದಾರೆ. ಆದ್ರೆ ನಮ್ಮ ಕಾರ್ಮಿಕರಿಗೆ ಒಂದು ಹೌಸಿಂಗ್ ಲೋನ್ ಕೊಡಂದ್ರೆ ಇವತ್ತಿನ ಕೂಡ ಸಂತೋಷ್ ಲಾಡ್ ಅವರು ಕಳೆದ ಬಾರಿ ಸಚಿವರಾಗಿದ್ರು. ರಾಹುಲ್ ಗಾಂಧಿ ಅವರು ಒಂದು ಸಮಾವೇಶ ಮಾಡಕ್ ಬಂದ್ರು ಹೊಸಪೇಟೆಯಲ್ಲಿ. ನಾವು ಅನಿರ್ದಿಷ್ಟ ಅವಧಿ ಧರಣಿ ಮಾಡಿದಂತ ಸಂದರ್ಭದಲ್ಲಿ ಅವ್ರಿಗೆ ಅರ್ಜಿ ಕೇಳಿದ್ವಿ, ಇವತ್ತು ಅರ್ಜಿ ಕೊಡಕ್ ಆಗ್ಲಿಲ್ಲ. ಆದ್ರೆ ಅವರು ಕಲಘಟಗಿ ಕ್ಷೇತ್ರ ಧಾರವಾಡಕ್ಕೆ ಮತ್ತೆ ಬಳ್ಳಾರಿಗೆ ನಾವು ಹೌಸಿಂಗ್ ಲೋನ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಹೌಸ್ಗಳು ಕೊಡ್ತೇವೆ ಅಂದ್ರೆ ಮನೆಗಳು ಕೊಡ್ತೇವೆ, ಇಲ್ಲಿ ಕೂಡ ಅದನ್ನು ತಯಾರಿಲ್ಲ. ಎರಡು ಲಕ್ಷ ರೂಪಾಯಿ ಅದನ್ನು ಕೊಡ್ಲಿಕ್ಕೆ ತಯಾರಿಲ್ಲ ಅವ್ರು. ಅಂದ್ರೆ ನಾವು ಬಡವರು ಇವತ್ತು ಮಳೆಗಾಲ ಬಂದ್ರೆ ನಿಮಗೆ ಮನೆಗಳು ಬೀಳುವಂತ ಪರಿಸ್ಥಿತಿ. ಅದ್ರಾಗ ಹದಿನೈದು ಇಪ್ಪತ್ತು ಇಪ್ಪತ್ತು ಮೂವತ್ತು ಅಷ್ಟೇನೆ, ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಮಕ್ಕಳು, ಅವರು ಫ್ಯಾಮಿಲಿ ಮದುವೆ ಆದ್ರೆ ಅವರೆಲ್ಲ ಎಲ್ಲಿ ಮಲಗಬೇಕು, ಎಲ್ಲಿರ್ಬೇಕು, ನಮ್ಮಿಂದ ಸೈಟ್ ಕೊಂಡ್ಕೊಳ್ಳಿಕ್ಕೆ ಆಗ್ತತಾ ಆಗೋದಿಲ್ಲ. ಇವೆಲ್ಲ ಕೂಡ ಇವತ್ತು ಸಮ್ಮೇಳನದಲ್ಲಿ ಚರ್ಚೆ ಮಾಡಿ ಒಂದು ಹೋರಾಟದ ದಿಕ್ಸೂಚಿಯನ್ನು ಒಯ್ಬೇಕಾಗೈತೆ ನಾವು ಮತ್ತೆ ಮುಂದಿನ ಮೂರು ವರ್ಷಕ್ಕೆ. ಅಂದ್ರೆ ಈಗಿರುವಂತ ಸರ್ಕಾರದ ನೀತಿಗಳು, ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಈಗಾಗಲೇ ನಮಗೆ ಗೊತ್ತಿರಬೇಕು, ನಾಲ್ಕು ಲೇಬರ್ ಕೋಡ್ಗಳ ಮೂಲಕ ಕಲ್ಯಾಣ ಮಂಡಳಿಯ ಕಾಯ್ದೆಯನ್ನ ಕೂಡ ಅದರಲ್ಲಿ ತೆಗಿಲಿಕ್ಕೆ ಹೋಗಿರ್ತಕ್ಕಂಥದ್ದನ್ನ ನೀವು ನೋಡಬಹುದು. ಅದಕ್ಕೋಸ್ಕರ ಜುಲೈ ಒಂಬತ್ತಕ್ಕೆ ಅಖಿಲ ಭಾರತ ಮಟ್ಟದಲ್ಲಿ ಭಾರತ್ ಬಂದ್ ಭಾರತ್ ಬಂದ್ ರೀತಿಯಲ್ಲಿ ಹೋರಾಟ ಹೋಗ್ಬೇಕಂತಂದೇಳಿ ನಾವು ಕರೆ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಮೋದಿ ಸರ್ಕಾರ ಕೂಡ ಇವತ್ತು ಕಾರ್ಮಿಕರ ಒಳಿತಿಗೋಸ್ಕರ ಯಾವುದೇ ತೆರನಾದಂತ ಕಾನೂನುಗಳನ್ನ ಜಾರಿ ಮಾಡಲಾರ್ದೇನೆ ಅವ್ರಿಗೆ ಒಂದು ಹದಿನಾಲ್ಕು ತಾಸ ಕೆಲಸ ಮಾಡ್ಬೇಕು, ನೀವು ಹನ್ನೆರಡು ತಾಸು ಕೆಲಸ ಮಾಡ್ಬೇಕಂತಂದೇಳಿ ಕಾನೂನನ್ನು ತರ್ತಿದಾರೆ. ಅಂದ್ರೆ ಇವರು ಬ್ರಿಟಿಷ್ ಗೌರ್ಮೆಂಟ್ ಅಂತಂದೇಳಿ ಇವತ್ತು ಪ್ರಶ್ನೆ ಮಾಡ್ಬೇಕಾಗಿದೆ ಮತ್ತೆ ನಾವು ಮುಂದಿನ ಮೂರು ವರ್ಷಗಳಲ್ಲಿ. ಅಂದ್ರೆ ಇವತ್ತು ಕಾರ್ಮಿಕರ ಶ್ರಮ ಈಗ ನೋಡಿ, ಈಗ ಹದಿನಾಲ್ಕು ತಾಸು ಇರೋದು ಇಪ್ಪತ್ನಾಲ್ಕು ತಾಸಲ್ಲಿ ಹದಿನಾಲ್ಕು ತಾಸು ಹೋದ್ರೆ ಇನ್ನು ಹತ್ತು ತಾಸಲ್ಲಿ ನಿದ್ದೆ ಎಷ್ಟು ತಾಸು ಮಾಡ್ಬೇಕು? ಮಕ್ಕಳು ಹೆಂಡ್ರ ಜೊತೆಗೆ ಅಥವಾ ಫಂಕ್ಷನ್ಗಳಿಗೆ ನೆಂಟರ ಜೊತೆಗೆ ಯಾವ ರೀತಿ ನಾವು ಟೈಮ್ ಅನ್ನ ಸ್ಪೆಂಡ್ ಮಾಡ್ಬೇಕು? ಸೊ ಇವೆಲ್ಲ ಕೂಡ ನಮ್ಮ ಮುಂದಿದೆ. ಇವತ್ತು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು, ಒಂದು ವಾರಕ್ಕೆ ಎಪ್ಪತ್ತೆರಡು ತಾಸುಗಳ ಕಾಲದ ಎಪ್ಪತ್ತೆರಡು ತಾಸುಗಳ ಕಾಲ ಕೆಲಸ ಮಾಡ್ಬೇಕು ಕಾರ್ಮಿಕರು ಅಂತಂದೇಳಿ. ಅಂದ್ರೆ ಇವರು ಅರ್ಥ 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 ಇಲ್ಲ. ಈಗೇನೋ ಸರ್ಕಾರ ಯಾವನ ಸೌಲಭ್ಯಗಳು ಕೊಟ್ರೆ ಯಾ ಸೋಮಾರಿಗಳಾಗ್ತಾರ, ಕೊಡಬೇಡ್ರಿ ಅಂತಂದು ಹೇಳುವಂತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳನ್ನ ನೋಡ್ತಾ ಇದ್ದೀವಿ. ಸರ್ಕಾರ ಕೊಟ್ಟಿರ್ತಕ್ಕಂಥ ಯಾವುದೇ ಸೌಲಭ್ಯಗಳು ಕೂಡ ಅವರು ಸ್ವಂತ ದುಡಿಮೆಯಿಂದ ಕೊಟ್ಟಿದ್ದಲ್ಲ, ನಾವು ತೆರಿಗೆ ಕಟ್ಟಿರುವಂತ ಹಣದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳೇ. ಇಂಥ ತೆರಿಗೆ ಕೊಟ್ಟಿರ್ತಕ್ಕಂಥ ನಾವು ಕಟ್ಟಿರ್ತಕ್ಕಂಥ ಸೌಲಭ್ಯಗಳು ಕೊಟ್ಟಿರೋದಕ್ಕೆ ಕೆಲವರು ಯಾರಿಗೋ ಹೊಟ್ಟೆ ಕಿಚ್ಚು, ಅವ್ರು ಕೊಟ್ಟಿರ್ತಕ್ಕಂಥ ಸೌಲಭ್ಯ ಎದಕ್ಕೂ ಆಗ್ತಾ ಇಲ್ಲ.
ಎದಕ್ಕೂ ಆಗ್ತಿಲ್ಲ. ಆದ್ರೆ ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಮರೆಮಾಚಿ ಈ ತರ ಸೌಲಭ್ಯಗಳು ಕೊಟ್ಟು ನಮ್ಮನ್ನೆಲ್ಲ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ಇದು ಸಿ ಡಬ್ಲ್ಯೂ ಪಿ ಸಂಘಟನೆ ಖಂಡನೆ ಮಾಡ್ಬೇಕಾಗಿತ್ತ ಬಂಧುಗಳೇ. ನಮಗೆ ಬೇಕಾಗಿರ್ತಕ್ಕಂಥದ್ದೇನು? ನಮಗೆ ಮೈ ತುಂಬಾ ಕೆಲಸ, ನಮ್ಮ ಮಕ್ಕಳಿಗೆ ಉದ್ಯೋಗ, ನಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ, ನಮಗೆ ಆರೋಗ್ಯ, ನಮಗೊಂದು ನಿವೇಶನ, ಒಂದು ಮನೆ, ಮತ್ತೆ ನಮಗೆ ಕನಿಷ್ಠ ಕೂಲಿ, ಮೈ ತುಂಬಾ ಬಟ್ಟೆ, ಹೊಟ್ಟೆ ತುಂಬಾ ಊಟ, ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ಇದು ಯಾವುದು ಕೊಡ್ಲಾರ್ದಾಗನೆ ಇವತ್ತು ತಾವು ಮಾಡ್ಬೇಕಾದ ಕೆಲಸ ಮಾಡ್ಲಾರ್ದನೆ ಇವತ್ತು ಕಲ್ಯಾಣ ಮಂಡಳಿಯ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡ್ಲಿಕ್ಕೆ ಇವತ್ತು ಸರ್ಕಾರ ಕೂಡ ಮುಂದಾಗಿರ್ತಕ್ಕಂಥದ್ದು ನೋಡ್ಬೋದು ನಾವು. ಹಿಂದೆ ಶಿವರಾಮಯ್ಯಪ್ಪರವರು ಕಿಟ್ಗಳು ಕೊಡೋದ್ರ ಮೂಲಕ mason kit, tiles kit, tiles kit ಏನು ಬಂದಿಲ್ಲ, mason kit, plumber kit, electrical kit, painter kit, ಈ ಕಿಟ್ಗಳಲ್ಲಿ ಸಿಕ್ಕಾಪಟ್ಟೆ ಲೂಟಿ ಮಾಡೋದು. ಕಾಂಗ್ರೆಸ್ ಸರ್ಕಾರ ಏನ್ ಹೇಳಿತು? ಪರ್ಸೆಂಟೇಜ್ ಸರ್ಕಾರ, ಎ ಟಿ ಎಂ ನಿಮ್ ಪರ್ಸೆಂಟೇಜ್ ಸರ್ಕಾರ, ಹಂಗಾಗಿ ನಿಮ್ ಸರ್ಕಾರ ಸರಿ ಇಲ್ಲ ಅಂತಂದು ಹೇಳಿ ಇವತ್ತು ಈ ಸರ್ಕಾರ ಬಂತು. ಆದ್ರೆ ಇವತ್ತು ಎಲ್ಲಿ ತನಿಖೆ ಮಾಡಕತ್ತಾರ? ಕಲ್ಯಾಣ ಮಂಡಳಿ ಲೂಟಿ ಆಗಿರ್ತಕ್ಕಂಥ ಸಂತೋಷ್ ಲಾಡು ಯಾಕೆ ತನಿಖೆ ಮಾಡಿ ಶಿವರಾಮಯ್ಯಪ್ಪವರು ಕಾರ್ಮಿಕ ಹಿಂದೆ ಸಚಿವರನ್ನ ಯಾಕೆ ಒಳಗಾಕ್ಸ್ಬಾರ್ದಿವ್ರು? ಇವತ್ತು ಅವರು ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ಗೆ ಇವತ್ತು ಜಂಪ್ ಆಗ್ತಾ ಇದಾರೆ. ಅಂದ್ರೆ ಇವರೆಲ್ಲರೂ ಕೂಡ ಹೊರಗಡೆ ಹೇಳಲಿಕ್ಕಷ್ಟೇ.
ಆ ಸರ್ಕಾರ ಸರಿ ಇಲ್ಲ, ಈ ಸರ್ಕಾರ ತರ ಇದೇ ಆಗೋದು. ನಮ್ಗೆ ನಮ್ಮ ಬವಣೆಯನ್ನ ನೀಗಿಸ್ತಕ್ಕಂಥ ಸರ್ಕಾರ ಬರ್ಬೇಕಂದ್ರೆ ನೀವು ಯಾರನ್ನ ಒಬ್ರು ಎಮ್ ಎಲ್ ಎರ್ ಆಗ್ಬೇಕು. ಸರ್ ಅಕ್ಕಲ್ ನಮ್ಗೆ ಹೆಂಗ ಹಾಕತ್ತಂದ್ರೆ ಓಟ್ ಹಾಕ್ಬಿಟ್ರೆ ಆಗತ್ರಿ. ಆ ದುಡ್ಡೆಲ್ಲ ಅದೊಂದು ಪವರ್ ಐತೆ ನಮಗೆ ಸಂವಿಧಾನದಲ್ಲಿ. ಓಟೆ ಓಟ್ ಹಾಕ್ಬಿಟ್ರೆ ಆಗ್ಯಾವತ್ತು ಎಮ್ ಎಲ್ ಎ ನೀವೇ ಧಿಕ್ಕರಿಸ್ರಿ. ಒಂದ್ ವಾರದ ಕೂಲಿ ನಿನ್ಗೆ ಏನ್ ಬೇಕು? ನಮ್ಮ ಕಟ್ಟಡ ಕಾರ್ಮಿಕರ ಪೆನ್ಷನ್ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ, ಮದುವೆ ಮದುವೆ ಪೆನ್ಷನ್, ಮದುವೆ ಪರಿಹಾರ ಬಂದಿಲ್ಲ, ಡೆತ್ ಪರಿಹಾರ ಬಂದಿಲ್ಲ, ಮನೆಗಳು ಕೊಡ್ತಾ ಮನೆಗಳು ಕೊಟ್ಟಿಲ್ಲ. ಇವನ್ನೆಲ್ಲ ಕೇಳ್ಬೇಕಲ್ರಿ ನಾವು. ನಮಗೆ ಯಾಕೆ ಸರ್ ಅಂತ ಅನ್ನಂಗಲ್ಲ, ನಿಮಗೆ ಕೂಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೆ ಒಂದು ಮತದಾನದ ಹಕ್ಕನ್ನು ಕೊಟ್ಟಿದೆ ಸಂವಿಧಾನ. ಆ ಮತದಾನದ ವನ್ನ ಕಸಿಲಕ್ಕೆ ವ್ಯಂಗ್ಯ ಮಾಡ್ತಕ್ಕಂಥ ಬರ್ತಕ್ಕಂಥ ಜನಗಳು ನಮ್ಮ ಹತ್ರ ಇದ್ದಾರೆ. ಅವರನ್ನ ನಾವು ಮುಂದಿನ ದಿನಗಳಲ್ಲಿ ಧಿಕ್ಕರಿಸಬೇಕಾಗಿದೆ. ಆದ ಕಾರಣ ಬಂಧುಗಳೇ, ಇವತ್ತೇನು ಈ ಸಮ್ಮೇಳನವನ್ನ ಯಾವತ್ತೂ ಕೂಡ ಏಳೆಂಟು ವರ್ಷದಲ್ಲಿ ಯಾವ ಕಾರ್ಯಕ್ರಮಗಳು, ಹೋರಾಟಗಳು ಕೂಡ ಯಾವ ಕೂಡ ನಮ್ಮ ಸಂಘಟನೆಗೆ ನೀವು ಯಾವತ್ತೂ ಬದ್ಧರಾಗಿದ್ದೀರಿ. ಏನೇ ಕಷ್ಟ ಇದ್ರೂ ಕೂಡ ಬಂದು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ರಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಖ್ಯೆ ಇನ್ನೂ ಬಲಾಢ್ಯ ಆಗಬೇಕಾಗಿದೆ. ಸಂಘಟನೆ ನಮ್ಮ ಸಿ ಡಬ್ಲ್ಯೂ ಸಂಘಟನೆ, ಸಿ I T ಸಂಘಟನೆಯ ಒಂದು ಧ್ಯೇಯ ನಮಗೆ ಆಗಿರ್ತಕ್ಕಂಥ ರೂಲ್ಸ್ ಇದಾವೆ. ಆ ರೂಲ್ಸ್ ಪ್ರಕಾರ ನಾವೆಲ್ಲರೂ ನಡಿಬೇಕಾಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಸಮ್ಮೇಳನ ಪರವಾಗಿ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಸಮ್ಮೇಳನ ಪರವಾಗಿ.
ಮಂಡಳಿಯಲ್ಲಿರುವಂತ ಅಧಿಕಾರಿಗಳು ಮಾಡ್ತಾ ಇಲ್ಲ.
ಕಲ್ಯಾಣ ಮಂಡಳಿ ಅಧಿಕಾರಿಗಳು ಮಾಡಲಿಲ್ಲ, ಇಲ್ಲಿರುವಂತ ಕಾರ್ಮಿಕ ಅಧಿಕಾರಿ ಮಾಡಲಿಲ್ಲ, ಇಲ್ಲಿರುವಂತ ನಿರೀಕ್ಷಕರು ಹೇಳಲಿಲ್ಲ. ಅಂದ್ರೆ ಇವತ್ತು ಅದು ವಂಚಿತ ಆದ ಪಿಂಚಣಿ. ಇವತ್ತು ನಾವು ಹೋರಾಟ ಮಾಡಿದ್ರೆ ಐವತ್ತೈದು ವರ್ಷಕ್ಕೆ ಹೆಣ್ಮಕ್ಳಿಗೆ ಪಿಂಚಣಿ ಕೊಡ್ಬೇಕು, ಐವತ್ತು ವರ್ಷಕ್ಕೆ ಹೆಣ್ಮಕ್ಳಿಗೆ ಪಿಂಚಣಿ ಕೊಡ್ಬೇಕು, ಐವತ್ತೈದು ವರ್ಷಕ್ಕೆ ಪುರುಷರಿಗೆ ಕೊಡ್ಬೇಕು. ಯಾಕಂದ್ರೆ ಕಟ್ಟಡ ಕಾರ್ಮಿಕರು ಧೂಳ ಅದು ಇದು ಎಲ್ಲ ಇದಾಗ್ಬಿಟ್ಟು ಬಹಳ ವರ್ಷಗಳ ಕಾಲ ಅವರು ಉಳಿಯೋದು ಕಷ್ಟ ಅಂತಂದೇಳಿ. ಆದ್ರೆ ಇವತ್ತು ಅರವತ್ತು ವರ್ಷಕ್ಕೆ ಆಗಿದೆ, ಅರವತ್ತೈದಕ್ಕಿಂತ ಅರವತ್ತಾಯ್ತು, ಅರವತ್ತೊಂದು ವರ್ಷಕ್ಕೆ ಅರವತ್ತೆರಡು ವರ್ಷ ಕೂಡ ನಾವು ಪಿಂಚಣಿ ಹಾಕ್ಬೋದು ಅಂತಂದೇಳಿ ಇವತ್ತು ಡಿಮ್ಯಾಂಡ್ ಅನ್ನ ಮಾಡಿದ್ರು. ಹಲವಾರು ಜನ ಕಾರ್ಮಿಕರಿಗೆ ಇವತ್ತು ಪಿಂಚಣಿ ವಂಚಿತರಾಗಿದೆ, ಅರವತ್ತು ವರ್ಷ ಆದ್ಮೇಲೆ ಸಿಗ್ತಾ ಇಲ್ಲ ಯಾರಿಗೆ. ಅದಕ್ಕೆ ಇವರಿಗೆ ನಾನು ಒಂದು ದಾರಿಯನ್ನ ತೋರಿಸಿದೀವಿ. ನೀವು ಕಲ್ಯಾಣ ಮಂಡಳಿ ಆಕ್ಟ್ ಪ್ರಕಾರ ಅರವತ್ತು ವರ್ಷ ತುಂಬಿದ ಕೂಡಲೇ ಪಿಂಚಣಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಕಾನೂನಲ್ಲಿ ಅವರಿಗೆ ನೇರವಾದಂತ ಅವಕಾಶ ಇದೆ. ಅಂದ್ರೆ ಅವ್ರು ಕಳಿಸ್ಬೇಕು ಪಟ್ಟಿ ಮಾಡಿ ಕಲ್ಯಾಣ ಮಂಡಳಿ. ಕಲ್ಯಾಣ ಮಂಡಳಿ ಯಾಕೆ ಹೇಳಿ ತೊಂಬತ್ತಾರು ಕಾನೂನು ಹೇಳ್ತದಂತೆ, ಆದ್ರೆ ಅವ್ರು ಕಳಿಸ್ಲಿಲ್ಲ. ಇವ್ರು ಅರ್ಜಿ ಹಾಕಕ್ ಹೋದಾಗ ಅರ್ಜಿ ತಗೊಳ್ತಾ ಇಲ್ಲ ಆನ್ಲೈನ್ ಅಲ್ಲಿ. ಏನ್ ಮಾಡ್ಬೇಕು? ಅದಕ್ಕೆ ಹೇಳಿದ್ದೀನಿ, ನೀವು ಅರ್ಜಿ ಹಾಕ್ರಿ, ಅವ್ರು ಎಂಬರ್ ಹಾಕೊಳ್ಳಿ, ರಿಜೆಕ್ಟ್ ಆಗಿರೋದು ಕೋರ್ಟಿಗೆ ಹೋಗೋಣ, ಕೂಡ್ಲಿಗಲ್ಲಿ ತಾಲೂಕಲ್ಲಿ ಕೋರ್ಟಿಗೆ ಹಾಕ್ರಿ ಅಂತ ಹೇಳಿದ್ರಿ. ಕಾಂಪ್ಲೇಂಟ್ ಇಟ್ಕೊಳ್ರಿ, ಕೋರ್ಟಿಗೆ ಹಾಕೊಳ್ರಿ ನೀವು ಅಂತ ಹೇಳಿ ಅವ್ರು ಸುಮ್ಮನೆ ಕೂತಿದ್ದಾರೆ. ಇದು ಚರ್ಚೆ ಆಗುವಾಗ ಕಂಪಲ್ಸರಿ ಡೈಲಿ ಅರ್ಧ ಗಂಟೆನೋ ವಾರಕ್ಕೆ ಒಂದು ಸಭೆ ಆಗ್ಬೇಕಿಲ್ಲಿ, ತಾಲೂಕು ಮಟ್ಟದ ಸಭೆಗಳಾಗ್ಬೇಕು. ಸಭೆಗಳೇ ಆಗ್ತಾ ಇಲ್ಲ, ಸಭೆಗಳು ನಡಿಬೇಕು. ಅಣ್ಣ ಸಾಕು ಬಿಡು. ಯಾರ ಹೆಸರು ಮೇಲೆ ಇವರು? ಕಾರ್ಮಿಕರ ಹೆಸರು ಮೇಲೆ ತಾನೆ ಕಾರ್ಮಿಕ ಇಲಾಖೆ ಇರೋದು. ಕಾರ್ಮಿಕರ ಹೆಸರು ಮೇಲೆ ಸಂಬಳ ತಗೊಂಡು ಕಾರ್ಮಿಕರು ಕೆಲಸ ಮಾಡಿದಾಗ ನಾವು ಹೋಗ್ಬೇಕು ಅವ್ರು ಕೇಳಕ. ಅರ್ಜಿ ಆನ್ಲೈನ್ ಯಾಕೆ ಮಾಡ್ಯಾರ? ಆನ್ಲೈನ್ ಅರ್ಜಿ ಮಾಡೋದು ಯಾಕೆ? ಆನ್ಲೈನ್ ಕಂಪ್ಯೂಟರ್ ಮುಂದೆ ಬರ್ತದಲ್ಲ, ಈ ಮೊಬೈಲ್ ಯಾಕ? ಮೊಬೈಲ್ ಇಲ್ಲಿಂದ ಅಮೆರಿಕದ ನಡೀತಿರೋದು ಗೊತ್ತಾಗ್ತದೆ. ಇರಾನ್ ನಲ್ಲಿ ಇವತ್ತು ಯುದ್ಧ ನಡೀತಿರೋದು ಮೊಬೈಲ್ ಅಲ್ಲಿ ಗೊತ್ತಾಗತ್ತೆ. ಯಾಕ ಬಗಲ ಕೂಡ್ಲಿಗಿದ ಹೊಸಪೇಟೆ ನಲವತ್ತು ಕಿಲೋಮೀಟರ್ಗೆ ಆಫೀಸಲ್ಲಿ ಗೊತ್ತಾಗಲ್ಲ ಏನ್ ಸಮಸ್ಯೆ ಐತೆ ಅಂತ ಹೇಳಿ. ಇಲ್ಲಿರುವಂತ ಡಿ ಒ, ಇಲ್ಲಿರುವಂತ ನಿರೀಕ್ಷಕ ಕಳ್ಸ್ಕೊಡ್ಲಿಕ್ಕೆ ಆಗ್ತಿಲ್ವಾ? ಅಂದ್ರೆ ಇಷ್ಟು ನಿರ್ಲಕ್ಷ್ಯ, ಇಷ್ಟು ತಾತ್ಸಾರ ಕಾರ್ಮಿಕರ ಮೇಲೆ ಇದೆ ಅಂದ್ರೆ ನಾವು ಸುಮ್ಮನೆ ಕೂಡ್ಬೇಕಾ? ನಮ್ಮ ಚಳುವಳಿ ಗಟ್ಟಿ ಆಗೋದಕ್ಕೆ ಕಾರಣ ಏನು? ನಾವು ಒಗ್ಗಟ್ಟಾಗ್ತಾ ಇಲ್ಲ, ಹೋರಾಟಕ್ಕೆ ಸರಿಯಾಗಿ ಇಳಿತಾ ಇಲ್ಲ, ಶಾಶ್ವತವಾದಂತ ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ನೀವು ಗೊತ್ತಿರ್ಬೇಕು ನಿಮಗೆ, ನರೇಂದ್ರ ಮೋದಿ ಅವರನ್ನ ಕೈ ಮುಗಿದು ಕ್ಷಮೆ ಕೇಳಿ ಅಂತ ಮಾಡಿರುವಂತ ಹೋರಾಟ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ನೋಡೋಣ. ಮೊನ್ನೆ ಮೊನ್ನೆ ರೀಸೆಂಟ್ ಆಗಿದೆ ಡೆಲ್ಲಿಯಲ್ಲಿ, ಕೈ ಮುಗಿದು ಕ್ಷಮೆ ಕೇಳಿದ ನರೇಂದ್ರ ಮೋದಿ ಅವರು, ನಿಮ್ಮ ಹೋರಾಟವನ್ನು ವಾಪಸ್ ತಗೊಳ್ರಿ, ನಾನು ಏನಾದ್ರೂ ನಿಮ್ಮ ಪರವಾಗಿ ಮಾಡ್ತೀನಿ ಅಂತ ಹೇಳಿ. ಯಾವ್ದಿರ್ಬೋದು ಹೇಳಿ, ಯಾರಿಗಾರು ಗೊತ್ತಾ ಹೇಳ್ರಿ? ರೈತರು ಹೋರಾಟ. ರೈತರು ಒಂದೂವರೆ ವರ್ಷಗಳ ಕಾಲ ದೊಡ್ಡ ದೊಡ್ಡ ಹೆದ್ದಾರಿಗಳು ಬಂದ್ ಮಾಡಿ ಅವರಿಗೆ ಎಷ್ಟು ಹಿಂಸೆ ಅಂದ್ರೆ ಹಿಂಸೆ, ಸುಮಾರು ಆರ್ನೂರ ಐವತ್ತೇಳು ಜನ ರೈತರು ಡೆತ್ ಆದ್ರು. ಲಾಸ್ಟಿಗೆ ಬಂದು ಹೊರ ಬಂದು ಕೈ ಮುಗಿದು ಕೇಳ್ಕೊಂಡ್ರು, ಸ್ವಾಮಿ ನೀವೆಲ್ಲರೂ ಹೋರಾಟದಿಂದ ವಾಪಸ್ ತಗೊಳ್ರಿ, ನಿಮ್ದೇನೇ ಬೆಂಬಲ ಚರ್ಚೆ ಮಾಡ್ತೀವಿ ನಾವು ಅಂತಂದೇಳಿ. ಮತ್ತೆ ಹೋರಾಟ ಆರಂಭ ಮಾಡಿದ್ರು, ಇವ್ರು ಮಾತು ಕೊಟ್ಟು ಮಾತು ಕಳ್ಕೊಂಡ್ರೆ ಅಂತಂದೇಳಿ. ಮತ್ತೆ ಇನ್ನೊಂದು ರಾಜ್ಯ ಸರ್ಕಾರಗಳನ್ನ ಗದಗದ ನಡೆಸಿದ್ರು. ಯಾರು ಗೊತ್ತಾ ನಿಮಗೆ? ಗಾರ್ಮೆಂಟ್ ನೌಕರ ಹೆಣ್ಮಕ್ಳು, ಮಹಿಳೆಯರು, ಅಂಗನವಾಡಿ ನೌಕರರು.
ಒಂದು ದಿನ ಕರೆ ಕೊಟ್ರೆ ಮಹಿಳೆಯರು ಸುಮಾರು ನೂರು ನೂರು ಐನೂರು ಆರುನೂರು ಜನ ಆಯಾ ತಾಲೂಕುಗಳು ಸೇರಿ ಆ ಸರ್ಕಾರವನ್ನ ಎದುರಿಸುವಂತ ಹೋರಾಟಗಳನ್ನ ಮಾಡ್ತಾರ ಅಂಗನವಾಡಿ ಮಹಿಳೆಯರು. ಅವ್ರ ಸೌಲಭ್ಯಗಳು.